ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಅವರಿಗೆ ಕರ್ತವ್ಯದ ವೇಳೆ ರಾಕೇಶ್ ಕಿಶೋರ್ ಎಂಬ ವಕೀಲರು ಸಿಜೆಐ ಮೇಲೆ ಶೂ ಎಸೆದ ನಡೆಯು ತೀವ್ರ ಖಂಡನೀಯ ಎಂದು Tiptur ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಸುದ್ದಿಗೋಷ್ಠಿ ನಡೆಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ, ಕೋರ್ಟ್ ಕಲಾಪದ ವೇಳೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿರುವ ಹಿರಿಯ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ದೇಶದ್ರೋಹ ಹಾಗೂ ನ್ಯಾಯಾಂಗ ನಿಂದನೆಯ ಪ್ರಕರಣ ದಾಖಲಿಸಿ ಅವರನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದರು.
ಮಾಧ್ಯಮ ಮಿತ್ರರಲ್ಲಿ ಸ್ವಾಗತಿಸುತ್ತಾ, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಡಿ ಏನು ಸುಪ್ರೀಂ ಕೋರ್ಟ್ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ಏನು ಸಂವಿಧಾನದಡಿಯಲ್ಲಿ ಕೆಲಸ ಮಾಡೋ ಅಂಥ ಒಂದು ಕಾನೂನನ್ನು ಜಾರಿ ಮಾಡ್ಯಾರಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಥ ಕಾನೂನನ್ನು ಪರಿಪಾಲನೆ ಮಾಡೋ ಅಂಥದ್ದು ಮೊದಲನೇದು ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟು ಏನು ಮುಖ್ಯ ನ್ಯಾಯಾಧೀಶರು ಗವಾಯಿ ಅವರು ದಲಿತರಾಗಿದ್ದಾರೆ. ಆ ದಲಿತರು ಅನ್ನೋ ಒಂದು ಕಾರಣಕ್ಕೆ RSSನವರು ಕೆಲವು ಕಾರ್ಯಕ್ರಮಗಳಿಗೆ ನೀವು ದಯಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಆಹ್ವಾನಿಸಿದ್ದಾರೆ. ಅವರ ತಾಯಿನೂ ಕೂಡ ಆಹ್ವಾನಿಸಿದ್ದಾರೆ. ಅದಕ್ಕೆ ಅವರು ನಾನು ಪಕ್ಕಾ ಅಂಬೇಡ್ಕರ್ ಅನುಯಾಯಿ, ನಾನು ಯಾವುದೇ ಕೋಮುವಾದಿ ಕಾರ್ಯಕ್ರಮಗಳಿಗೆ, RSS ಕಾರ್ಯಕ್ರಮಗಳಿಗೆ ನಾವು ಬರೋದೇ ಇಲ್ಲ ಅಂತಂದಾಗ, ಏನು ಮೊನ್ನೆ ಏನು ಸುಪ್ರೀಂ ಕೋರ್ಟಲ್ಲಿ ಕಲಾಪ ನಡಿಬೇಕಾದ್ರೆ ಏನು ಒಬ್ಬ ರಾಕೇಶ್ ಅನ್ನೋ ಒಬ್ಬ ಕೋಮುವಾದಿ ಜಾತಿವಾದಿ ವಕೀಲ ವಾದ ವಿವಾದ ಆಲ್ಸ ಅಂತ ಗವಾಯಿ ಅವರಿಗೆ ಶೂ ಎಸೆಯೋದ್ರ ಮುಖಾಂತರ ಅವ್ರಿಗೆ ಅಪಮಾನ ಮಾಡ್ತಾನೆ. ಅದು ಅಪಮಾನ ಯಾವುದು ಅಂತಂದ್ರೆ ಸಂವಿಧಾನಕ್ಕೆ ಅಪಮಾನ ಮಾಡ್ದಂಗೆ. ಇದು ದೇಶದ್ರೋಹ ಚಟುವಟಿಕೆ ಆಗಿದೆ, ಕೋಮುವಾದಿ ಚಟುವಟಿಕೆ ಆಗಿದೆ. ಇವನಿಗೆ ಕೂಡಲೇ ಕಠಿಣ ಕಾನೂನನ್ನ ಜರುಗಿಸ್ಬೇಕು, ಮತ್ತೆ ಇವನ್ನ ಭಾರತದಿಂದ ಆಚೆ ಗಡೀಪಾರು ಮಾಡಬೇಕು ಮತ್ತು ಗಲ್ಲು ಶಿಕ್ಷೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ, ಮತ್ತೆ ಮುಂದೆ ಇದೇ ರೀತಿ ಆದರೆ ಮುಂದೊಂದು ದಿವಸ ಈ ಭಾರತ ದೇಶ ರಕ್ತಪಾತ ಆಗೋದ್ರಾಗೆ ಸಂದೇಹ ಇಲ್ಲ. ಅದರಿಂದ ನಾವೇನು ದಲಿತರಿದ್ದೀವಿ, ಸಂವಿಧಾನ ನಾವು ಉಳಿಸ್ಕೋಬೇಕಾಗಿದೆ. ಆಮೇಲೆ ದಲಿತರಿಗೆ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗಿದೆ. ಅದರಿಂದ ನಾವು ಇನ್ನು ಹೆಚ್ಚು ಹೆಚ್ಚು ಜಾಗೃತಿ ಮೂಡಿಸೋದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನ ಈ ದೇಶದಲ್ಲಿ ಉಳಿಸ್ಬೇಕಾಗಿದೆ. ಇನ್ನು ಮುಂದೆ ಮನುವಾದಿಗಳು ಸಂವಿಧಾನಕ್ಕೆ ಬುಡಮೇಲ ಆಗಂತ ಒಂದು ಕುತ್ತು ತರಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಉದಾಹರಣೆ ಇದೇ ಕಾರಣ. ಏನು ಒಬ್ಬ ನಮ್ಮ ಸುಪ್ರೀಂ ಕೋರ್ಟ್ ದಲಿತ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದಿದ್ದಾನೆ ಅಂತಂದ್ರೆ ಸಂವಿಧಾನಕ್ಕೆ ಖಂಡಿತ ಭಾರಿ ಅಪಮಾನ ಆಗಿದೆ. ಇನ್ನು ಮುಂದೆ ನಾವು ಜಾಗೃತರಾಗಬೇಕಾಗಿದೆ. RSS ಮತ್ತೆ ಏನಿದೆ ಈ ಕಟ್ಟಾಳುಗಳು, ಇವರು ಸಂವಿಧಾನಕ್ಕೆ ಮುಂದೊಂದು ದಿವಸ ಬೇರೆ ಯಾವುದೋ ಒಂದು ಪಂಚಾಂಗ ಸಂವಿಧಾನ ತರ ಅಂತ ಹುನ್ನಾರ ನಡೀತಿದೆ ಈ ಭಾರತದೊಳಗಡೆ. ನಾವು ಎಚ್ಚೆತ್ಕೋಬೇಕಾಗಿದೆ. ಅದರಿಂದ ನಾವು ಸಂವಿಧಾನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ನಾವು ಮಾನ್ಯ ಭಾರತದ ಪ್ರಧಾನಮಂತ್ರಿಗಳಿಗೆ ಮತ್ತೆ ಭಾರತದ ರಾಷ್ಟ್ರಪತಿಗಳಿಗೆ ಅವನ ಮೇಲೆ ಕಠಿಣ ಕಾನೂನು ಜರುಗಿಸಬೇಕು, ಅವನಿಗೆ ಗಲ್ಲು ಶಿಕ್ಷೆ ಕೊಡಿಸ್ಬೇಕು ಕೂಡಲೇ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನನ್ನ ಹೆಸರು ನಾಗತಿಹಳ್ಳಿ ಕೃಷ್ಣಮೂರ್ತಿ, ಜಿಲ್ಲಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದಂಥ ತುಮಕೂರು ಜಿಲ್ಲೆ, ನಮ್ಮ ನಾಯಕರಾದ ಎಂ ಗುರುಮೂರ್ತಿ ಶಿವಮೊಗ್ಗ ರವರ ನಾಯಕತ್ವದ ಸಂಘಟನೆ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ನೌಕರರ ಒಕ್ಕೂಟದ ಅಧ್ಯಕ್ಷರಾದ ಮೈಲಾರಯ್ಯ ಎನ್ಎಂ, ತಾಲೂಕು ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್, ಜಿಲ್ಲಾ ಸಮಿತಿ ಸದಸ್ಯರಾದ ಅಶೋಕ್ ಗೌಡನಕಟ್ಟೆ, ತಾಲೂಕು ಸಂಘಟನಾ ಸಂಚಾಲಕರಾದ ರಾಜಣ್ಣ ಗಂಗನಘಟ್ಟ, ಸುಧಾಕರ್ ಕುರುಬರಹಳ್ಳಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.